ಎಲ್ಲರಿಗೂ ಮೊದಲನೆಯದಾಗಿ ವಿಶ್ವ ಸಾಕ್ಷರತಾ ದಿನದ ಶುಭಾಶಯಗಳು. ನಾನು ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಅಲಗೂರಿನಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನವನ್ನು ಪ್ರತಿ ವರ್ಷ ಸಪ್ಟೆಂಬರ್ 8ರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ಯುನೆಸ್ಕೋ 26 ಅಕ್ಟೋಬರ್ 1966ರಂದು ಘೋಷಿಸಲಾಯಿತು. ಪ್ರಥಮ ಬಾರಿಗೆ ಈ ದಿನವನ್ನು 1976ರಲ್ಲಿ ಆಚರಿಸಲಾಯಿತು. ಈ ದಿನದ ಗುರಿ ವ್ಯಕ್ತಿಗಳು, ಸಮುದಾಯಗಳು ಮತ್ತು ಸಮಾಜಗಳಿಗೆ ಸಾಕ್ಷರತೆಯ ಮಹತ್ವವನ್ನು ಎತ್ತಿ ತೋರಿಸುವುದು. ಸಾಕ್ಷರತೆಯು ದೇಶದ ಆರ್ಥಿಕತೆಯ ಮುಖ್ಯ ಅಂಶಗಳಲ್ಲಿ ಒಂದಾಗಿದೆ ಮತ್ತು ಇದು ವ್ಯಕ್ತಿಯ ವೈಯಕ್ತಿಕ ಜೀವನದ ಅಭಿವೃದ್ಧಿಗೂ ಅಗತ್ಯವಾಗಿದೆ. 2011ರ ಜನಗಣತಿಯ ಪ್ರಕಾರ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದ ರಾಜ್ಯ ಕೇರಳವಾಗಿದೆ. ಈ ರಾಜ್ಯದ ಸಾಕ್ಷರತೆ ಪ್ರಮಾಣ 93.91%. ದ್ವಿತೀಯ ಸ್ಥಾನ ಲಕ್ಷದ್ವೀಪವಾಗಿದೆ. ಸಾಕ್ಷರತೆ ಪ್ರಮಾಣ 92.28. ಕರ್ನಾಟಕ 23ನೇ ಸ್ಥಾನದಲ್ಲಿದ್ದು 75%ರಿಂದ 60ರಷ್ಟು ಸಾಕ್ಷರತೆ ಪ್ರಮಾಣ ಹೊಂದಿದೆ. ಇನ್ನು ಅತಿ ಕಡಿಮೆ ಸಾಕ್ಷರತಾ ಪ್ರಮಾಣ ಹೊಂದಿದ ರಾಜ್ಯ ಬಿಹಾರ್ ಆಗಿದೆ. ಈ ರಾಜ್ಯದ ಸಾಕ್ಷರತಾ ಪ್ರಮಾಣ 63.82% ಆಗಿದೆ. ಇನ್ನು ನಮ್ಮ ಬಾಗಲಕೋಟೆಯ ಸಾಕ್ಷರತೆಯ ಪ್ರಮಾಣ 78.58% ಆಗಿದೆ. ಇದರಲ್ಲೂ ಪುರುಷರು 86.55%, ಮಹಿಳೆಯರು 70.65 ಸಾಕ್ಷರರಾಗಿದ್ದಾರೆ. ನಮ್ಮ ಜಮಖಂಡಿ ತಾಲೂಕಿನ 2011ರ ಜನಗಣತಿ ಪ್ರಕಾರ ಸಾಕ್ಷರತೆ ಪ್ರಮಾಣ 57.89ರಷ್ಟಿದೆ. ಇದರಲ್ಲಿ ಪುರುಷರು 64.91%, ಮಹಿಳೆಯರು 50.75% ಇದ್ದಾರೆ. ನಮ್ಮ ಹೆಮ್ಮೆಯ ಅಲ್ಗೂರು ಗ್ರಾಮದ ಸಾಕ್ಷರತಾ ಪ್ರಮಾಣ 56.34ರಷ್ಟಿದೆ. 2024ರ ಸಾಕ್ಷರತಾ ದಿನದ ಧ್ಯೇಯವಾಕ್ಯ ಬಹುಭಾಷಾ ಶಿಕ್ಷಣವನ್ನು ಉತ್ತೇಜಿಸುವುದು, ಪರಸ್ಪರ ತಿಳುವಳಿಕೆ ಮತ್ತು ಶಾಂತಿಗಾಗಿ ಸಾಕ್ಷರತೆ. ನಾವೆಲ್ಲರೂ ಕೂಡ ಶಾಲೆ, ಗ್ರಂಥಾಲಯ ಮತ್ತು ಸಮುದಾಯ ಕೇಂದ್ರಗಳಲ್ಲಿ ಪುಸ್ತಕ ಮೇಳ ಮತ್ತು ಕಾರ್ಯಾಗಾರಗಳನ್ನು ಆಯೋಜಿಸುವ ಮೂಲಕ ಓದುವ ಸಂಸ್ಕೃತಿಯನ್ನು ಹೆಚ್ಚಿಸೋಣ. ವಿವಿಧ ವೃತ್ತಪತ್ರಿಕೆಗಳನ್ನು ಓದೋಣ, ಸಾಕ್ಷರತೆ ಪ್ರಮಾಣ ಹೆಚ್ಚಿಸೋಣ. ಧನ್ಯವಾದಗಳು. ಈ ಎಲ್ಲ ಮಾಹಿತಿ ಒದಗಿಸಿಕೊಟ್ಟ ನಮ್ಮ ಗುರುಗಳಾದ ಶ್ರೀ RS Desai ಗುರುಗಳಿಗೆ ಧನ್ಯವಾದಗಳು.